ಇನ್ನು ಶಿವರಾಜ್ ಕುಮಾರ್ ದಂಪತಿ ಕೂಡ ಇವತ್ತು ಮತ ಚಲಾವಣೆಗೆ ಬಂದಿರುವಂಥದ್ದನ್ನ ಗಮನಿಸ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಟೆಂಪಲ್ಗೆ ಹೋಗಿದ್ರು, ಅಂದ್ರೆ ದೇವಸ್ಥಾನಕ್ಕೆ ತೆರಳಿ ಶಿರಸಿಯ ಮಾರಿಕಾಂಬ ದೇವಿಯ ದರ್ಶನವನ್ನು ಪಡೆದಿದ್ದಾರೆ ನಟ ಶಿವರಾಜ್ ಕುಮಾರ್ ಮತ್ತು ಅವರ ಪತ್ನಿ ಗೀತಾ ಶಿವರಾಜ್ ಕುಮಾರ್. ಶಿವಮೊಗ್ಗದಿಂದ ಆಯ್ಕೆ ಬಯಸಿ ಅಭ್ಯರ್ಥಿಯಾಗಿರುವಂತಹ ಗೀತಾ ಶಿವರಾಜ್ ಕುಮಾರ್ ಕಾಂಗ್ರೆಸ್ನಿಂದ ಕಂಟೆಸ್ಟ್ ಮಾಡಿದ್ದಾರೆ. ಸೊ ಈ ಬಾರಿ ಗೆಲ್ಲಬೇಕು ಅನ್ನುವಂಥ ಒಂದು ಉತ್ಸಾಹದಲ್ಲಿ ಕಂಡುಬರ್ತಾ ಇರುವಂತಹ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಸಾಥ್ ನೀಡಿರುವಂತಹ ನಟ ಶಿವರಾಜ್ ಕುಮಾರ್ ಅವರು ಈಗ ಶಿರಸಿಯ ಮಾರಿಕಾಂಬ ದೇವಿಯ ದರ್ಶನವನ್ನು ಪಡೆದಿದ್ದಾರೆ.
ಇದು ಮತ ಹಾಕೋದಕ್ಕಲ್ಲ, ಪ್ರಾಬ್ಲಿ ಶಿವರಾಜ್ ಕುಮಾರ್ ಅವರ ಮತ ರೆಹಮಾನ್ ಬೆಂಗಳೂರಲ್ಲಿದೆ, ಬಹುಶಃ ಆ ಭಾಗಕ್ಕೆ ಹೋಗಿದ್ದಾರೆ.
ಬೆಂಗಳೂರಲ್ಲಿ ಹೌದು, ಲಾಸ್ಟ್ ಟೈಮ್ ಹಾಕೋದು.
ಸೊ ದೇವಸ್ಥಾನಕ್ಕೆ ಹೋದಂಥ, ಇನ್ಫ್ಯಾಕ್ಟ್ ಸಿರ್ಸಿಗೆ ಹೋದಂಥ ಸಂದರ್ಭದಲ್ಲಿ ದೇವಸ್ಥಾನಕ್ಕೂ ಕೂಡ ಹೋಗಿರುವಂಥ ಸಾಧ್ಯತೆ ಇರುತ್ತೆ.
ಕರೆಕ್ಟ್
ಒಟ್ಟಿನಲ್ಲಿ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ರೀತಿಯಂಥ ತಂತ್ರಗಾರಿಕೆಗಳು ಕೂಡ ಇಲ್ಲಿ ಪ್ರಯೋಗ ಆಗುತ್ತೆ. ಅಫ್ಕೋರ್ಸ್ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿಯೋದು ಕೂಡ ಒಂದು ಸಂದೇಶ. ಹಾಗಾಗಿ ಶಿವಮೊಗ್ಗಕ್ಕೆ ಹೋಗೋದಕ್ಕೆ ಪ್ರಾಬ್ಲಿ ಸಾಧ್ಯ ಇಲ್ಲ, ಯಾಕೆಂದರೆ ಮತದಾನ ದಿನ ಅಥವಾ 48 ಗಂಟೆ ಮೊದಲು ಅಲ್ಲಿಂದ ಹೊರಗಡೆ ಇರಬೇಕಾಗತ್ತೆ.
ಕರೆಕ್ಟ್, ಅಭ್ಯರ್ಥಿ ಇರೋ ಹಾಗಿಲ್ಲ,
ಅಭ್ಯರ್ಥಿ ಮಾತ್ರ ಅಫ್ಕೋರ್ಸ್ ಅಭ್ಯರ್ಥಿ ಕುಟುಂಬ ಇರ್ಬೋದು, ಅದಕ್ಕೆ ರಿಲ್ಯಾಕ್ಸೇಷನ್ ಕೊಡ್ತಾರೆ ಅನ್ನೋ ಒಂದು ಸೆಕೆಂಡ್ರಿ.
ಅಭ್ಯರ್ಥಿ ಇರ್ಬೋದು.
ಬಟ್ ಈ ಒಂದು ಸಂದರ್ಭದಲ್ಲಿ ಸಹಜವಾಗಿಯೇ ಅವರೀಗ ಇನ್ಫ್ಯಾಕ್ಟ್ ಮತದಾನ ಆಗ್ತಾ ಇರುವಂಥ ದಿನವೇ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಟ್ಟು ದೇವಸ್ಥಾನಗಳಿಗೆ ತೆರಳಿ ದರ್ಶನ ಮಾಡ್ತಾ ಇರುವಂಥದ್ದು ಒಂದು ಸಹಜವಾದಂಥ ಒಂದು ಪ್ರಕ್ರಿಯೆ. ಹೀಗಾಗಿ ಮತದಾನ ಒಂದು ಕಡೆ ಜೋರಾಗಿ ನಡೀತಾ ಇದೆ, ಬಿರುಸಿನಿಂದ ನಡೀತಾ ಇದೆ. ಇನ್ನೊಂದು ಕಡೆಗೆ ಅಭ್ಯರ್ಥಿಗಳು ಕೂಡ ಈಗ ದೇವರ ಮೊರೆಯನ್ನು ಹೋಗ್ತಾ ಇದ್ದಾರೆ. ಬಹುತೇಕ ಎಲ್ಲ ಅಭ್ಯರ್ಥಿಗಳು ಅಂದರೆ ಕಾಂಗ್ರೆಸ್, BJP ಸೇರಿದಂತೆ ಎಲ್ಲ ಅಭ್ಯರ್ಥಿಗಳು ಮತದಾನಕ್ಕೂ ಮೊದಲು ದೇವಾಲಯಗಳಿಗೆ ತೆರಳಿ, ಮಠ ಮಂದಿರಗಳಿಗೆ ತೆರಳಿ ಪೂಜೆ ಪುನಸ್ಕಾರವನ್ನು ತುಂಬ ಜೋರಾಗಿಯೇ ಮಾಡ್ತಾ ಇದ್ದಾರೆ. ಈಗ ಗೀತಾ ಶಿವರಾಜ್ಕುಮಾರ್ ಅವರು ಸಿರಸಿಯ ಮಾರಿಕಾಂಬಾ ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ಪೂಜೆ ಮಾಡಿ ಈಗ ಮತ್ತೆ ವಾಪಸ್ ಆಗ್ತಾ ಇದ್ದಾರೆ.
ಎಲ್ಲರೂ ಹೋಗಿ ವೋಟ್ ಮಾಡ್ಬೇಕು. ಎಲ್ರದ್ದು ಹಕ್ಕು ಅದು, ರೈಟ್ಸ್. ಯಾಕಂದರೆ ನಾವು ವೋಟಿಂಗ್ ಮಾಡದೇ ಹೋದರೆ ನಮಗೆ ಆ ಅಧಿಕಾರ ಇರಲ್ಲ. ಯಾಕಂದ್ರೆ ಏನು ಕೆಲಸ ಮಾಡಿಲ್ಲ, ಮಾಡಿದರೆ ಅನ್ನೋದಕ್ಕೆ ಕೇಳೋಕ್ಕೆ ಒಂದು ಅದು ಹಕ್ಕಿರಲ್ಲ. ಸೊ ಮಾರಲ್ ರೈಟ್ಸ್ ಅದು ಮಾಡಲೇಬೇಕು. ಮಾಡಿದ್ರೇ ಅವ್ರಿಗೂ ಒಳ್ಳೆಯದು, ದೇಶಕ್ಕೂ ಒಳ್ಳೆಯದು. ಬೆಳಗ್ಗೆ 7 ಗಂಟೆಯಿಂದ 12 ಗಂಟೆವರೆಗೆ ಮಾಡ್ಕೊಂಡು ಆಮೇಲೆ ಮಧ್ಯಾಹ್ನ ಮೇಲೆ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಬೋದು. ಅದೇ ನಾನು ಹೇಳೋದು, ಎಷ್ಟು ಬೇಗ ಆಗ್ತಾರೋ ಅಷ್ಟು ಬಿಸಿಲು ಜಾಸ್ತಿ ಅಲ್ವಾ, ಬೇಗ ಬೇಗ ಬಂದು ಮಾಡ್ಕೊಳೋದು. ಇಲ್ಲಾಂದ್ರೆ 3 ಗಂಟೆ ಮೇಲೆ ಬರಬೇಕು. ಅಟ್ಲೀಸ್ಟ್ ಈ ಒಂದು 12 o'clock ಒಳಗಡೆ ಮಾಡ್ಕೊಂಬಿಟ್ರೆ ಈ 12 to 3 peak ಇರುತ್ತೆ. ಸೊ ಅಷ್ಟರಲ್ಲಿ ಮ್ಯಾಕ್ಸಿಮಮ್ ವೋಟ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ರಿಕ್ವೆಸ್ಟ್ ಎವ್ರಿಬಡಿ, ಯೂತ್ಸೇ ಮುಂದಿನ ಇದೆ ನಮ್ಮ ಯೂತ್ಸ್ ತಾನೇ ಬೇಕು.
ಅದೇ ಅವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಬಹಳಷ್ಟು ಮತದಾನದಿಂದ ಹಿಂದೆ ಉಳಿತಾ ಇದ್ದಾರೆ. ಅದಕ್ಕೆ ಅದೇ ಕಾರಣಕ್ಕಾಗಿ.
ಇಲ್ಲ ಇಲ್ಲ.
ಇನ್ನು ಅಣ್ಣಾ ಸಾಹೇಬ್ ಜೊಲ್ಲೆ, ಸೊ ಅವರು ಕೂಡ ತಮ್ಮ ಪತ್ನಿ ಶಶಿಕಲಾ ಜೊಲ್ಲೆ ಹಾಗೆ ಪುತ್ರನ ಜೊತೆಗೆ ಬಂದು ಕುಟುಂಬ ಸಮೇತರಾಗಿ ಮತ ಚಲಾವಣೆಯನ್ನ ಮಾಡಿದ್ದಾರೆ. ಸೊ ಹೀಗೆ ಬೇರೆ ಬೇರೆ ಭಾಗಗಳಲ್ಲಿ ಈಗಾಗಲೇ ಅತಿರಥ ಮಹಾರಥರು ಎಲ್ಲರೂ ಕೂಡ ತಮ್ಮ ಒಂದು ಮತ ಚಲಾವಣೆಯನ್ನ ಮಾಡಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಕೂಡ ಮತ ಚಲಾವಣೆಯನ್ನ ಮಾಡಿ ಕರೆ ಕೊಡ್ತಾ ಇರುವಂಥದ್ದು ಒಂದನೇ, ಎಲ್ಲರೂ ಕೂಡ ಆದಷ್ಟು ಬೇಗ ಬಂದು ಮತ ಚಲಾವಣೆಯಲ್ಲಿ ಭಾಗಿಯಾಗಿ ಅಂತೇಳಿ. ಯಾಕಂದರೆ ಕಳೆದ ಬಾರಿ ಮೊದಲ ಹಂತದಲ್ಲಿ ಕರ್ನಾಟಕದ ಒಂದು ಮತ ಚಲಾವಣೆ ಆದಂಥ ಸಂದರ್ಭದಲ್ಲಿ 69.68% ಮಾತ್ರ ಮತ ಚಲಾವಣೆ ಆಗಿರುವಂಥದ್ದು.
ಅದರಲ್ಲೂ ನಗರ ಭಾಗಗಳಲ್ಲಿ ಬೆಂಗಳೂರಿನಲ್ಲಂತೂ ತೀರಾ ನೀರಸವಾದಂಥ ಒಂದು ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಬಟ್ ಇದಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಅಟ್ಲೀಸ್ಟ್ ಉತ್ತರ ಕರ್ನಾಟಕ ಭಾಗದಲ್ಲಿ ಜನ ಉತ್ಸುಕತೆಯನ್ನು ತೋರ್ತಾ ಇದ್ದಾರೆ. ಮಳೆ ಬಿಸಿಲಿನ ಒಂದು ಝಳ ಇರೋದ್ರಿಂದಾಗಿ ಬಹುಶಃ ಆದಷ್ಟು ಬೇಗ ನಾವು ಮತದಾನವನ್ನು ಮಾಡೋಣ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈಗ ಸ್ವಲ್ಪ ಮಟ್ಟಿಗೆ ಚುರುಕು ಪಡ್ಕೊಂಡಿರುವಂಥದ್ದನ್ನು ಕೂಡ ಗಮನಿಸ್ತಾ ಇದ್ವಿ. 9 ಗಂಟೆವರೆಗೂ ಕೂಡ ಪರ್ಸೆಂಟೇಜ್ ಆಲ್ಮೋಸ್ಟ್ 10% ಅಷ್ಟು ಮತದಾನ ಆಗಿದ್ದಂಥದ್ದನ್ನು ಗಮನಿಸಿದ್ವಿ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಮತ್ತೊಂದು ಅಂಕಿಅಂಶ ಸಿಗುತ್ತೆ. 11 ಗಂಟೆಯಷ್ಟು ತನಕ ಎಷ್ಟಾಗಿದೆ ಮತದಾನ ಅನ್ನುವಂಥದ್ದು ಕೂಡ ನಾವು ನೋಡಬಹುದು.